ಲವಲ್ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ 2 ಪಾರ್ಟ್ 9. ಮಧ್ಯಾಹ್ನ 1 ಗಂಟೆಯಲ್ಲಿ ಚಿನ್ನುಗೆ ಕಾಲ್ ಮಾಡಿದೆ.
The person you have called is speaking to someone else.
ಯಾರ ಜೊತೆ ಮಾತಾಡ್ತಿದ್ದಾಳೆ?
You can wait.
Chinnu Call me back ಅಂತ ಮೆಸೇಜ್ ಮಾಡ್ದೆ. 2 ಗಂಟೆ ಆಯ್ತು, 3 ಗಂಟೆ ಆಯ್ತು, 4 ಗಂಟೆಗೆ ಕಾಲ್ ಮಾಡಿದ್ಲು. ಯಾರ ಜೊತೆ ಮಾತಾಡ್ತಿದ್ದೆ ಇಷ್ಟೊತ್ತು? ಬೆಸ್ಟಿ ಅಂದ್ಲು. ಬೆಸ್ಟಿನ ಯಾರಂತ ಗೊತ್ತಿಲ್ವೇ? ಯಾರು ಬೆಸ್ಟಿ? ಗುಣವಂತ ನಮ್ಮ ಆಫೀಸ್ ಕೊಲೀಗ್ ಅಂದ್ಲು. ಗುಣವಂತನ ಯಾವತ್ತೂ ಹೇಳಿಲ್ಲ ನನ್ನ ಹತ್ರ. ಏ ಗುಣವಂತ ಕಾಲ್ ಮಾಡ್ತೀಯಾನೆ, ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂದ್ಲು.
The person you are speaking with has put your call on hold.
Chinnu, ನನ್ನ ಮನ್ಸಿಗೆ ಏನೋ ಭಾರ ಆಗ್ತಿದೆ, ಅದನ್ನ ಯಾರ ಹತ್ರ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಬೆಸ್ಟಿ ಬೆಸ್ಟಿ ಬೆಸ್ಟಿ, ಯಾವನವನು ಬೆಸ್ಟಿ? ಲವ್ವಲ್ಲಿ ಬಿದ್ದ ಹುಡುಗರಿಗೆ ಇಷ್ಟ ಆಗದೆ ಇರೋ ಒಂದೇ ಒಂದು ಪದ ಬೆಸ್ಟಿ. ಏ ಇರ್ಲಿ ಬಿಡು, ಫ್ರೆಂಡ್ ಅಷ್ಟೇ ಅವನು, ಫ್ರೆಂಡ್. ನಾನು ಲವರ್ ಅವಳಿಗೆ. ನಾನು ನನ್ನ ಬೆಸ್ಟಿ ಮೂವಿಗೆ ಹೋಗ್ತಿದ್ದೀವಿ, ಹೋಗಿ ಬರ್ಲಾ? ರೋಡ್ ರೋಲರ್ ಕೈ ಮೇಲೆ ಹತ್ತಿ ಹೋಗುವಷ್ಟು ಪೇಯ್ನ್ ಆಗ್ತಿದೆ. ದಿನ ಎಲ್ಲ ಯೋಚನೆ ಮಾಡಿದೆ, ಏನೇನೋ ಥಾಟ್ಸ್ ಬರ್ತಿದೆ, ರಾತ್ರಿ ಎಲ್ಲ ನಿದ್ದೆನೆ ಬರ್ತಿಲ್ಲ. ಬೆಳಗ್ಗೆ ಆಯ್ತು, ಯಾಕೆ ಮೆಸೇಜ್ ಮಾಡಿಲ್ಲ ನೈಟು ಅಂತ ಮೆಸೇಜ್ ಮಾಡಿದ್ಲು. ಏನಿಲ್ಲ ಬಿಡು. ಯಾಕೆ ಮುದ್ದು ಕೋಪ ಮಾಡ್ಕೊಂಡಿದ್ಯಾ? ಯಾವನವನು ಬೆಸ್ಟಿ? ನಂಗೆ ಎಷ್ಟು ಹರ್ಟ್ ಆಗ್ತಿದೆ ಗೊತ್ತಾ ನಿಂಗೆ? ಏನಾಯ್ತು ಈಗ? Is my bestie. Bestie bestie, please leave me alone. ಮುದ್ದು, I am sorry, ನಾನು ಸುಮ್ಮನೆ ಆಟ ಆಡಿಸ್ದೆ. ವಾಟ್, ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡ್ತಿದ್ಯಾ? ಮುದ್ದು, ನಿನ್ನೆ ನಮ್ಮಮ್ಮ ಆಂಟಿಗೆ ಕಾಲ್ ಮಾಡ್ಕೊಡು ಅಂದ್ರು. 2-3 ಅವರ್ ಮಾತಾಡ್ತಾನೆ ಇದ್ರು ಗೊತ್ತಾ? ಬೆಸ್ಟಿನೂ ಇಲ್ಲ ಗಿಸ್ಟಿನೂ ಇಲ್ಲ, ನನ್ನ ಬೆಸ್ಟಿ, ಲವರ್, ಗಂಡ ಎಲ್ಲ ನೀನ ನಂಗೆ. ಸರಿ ಓಕೆ, ನಾನು ಆಮೇಲೆ ಟೆಕ್ಸ್ಟ್ ಮಾಡ್ತೀನಿ. ಲವಲ್ ಬಿದ್ಮೇಲೆ ಬೆಸ್ಟಿ ಗಿಸ್ಟಿ ಎಲ್ಲ ದೂರ ಇಟ್ಬಿಡಿ. ಹುಡುಗರಿಗೆ ಎಷ್ಟು ಪೇನ್ ಆಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ.